ನಮಸ್ತೆ ವೀಕ್ಷಕರೇ, golden ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವೀಕ್ಷಕರೇ, ನಿಮ್ಮ ಹತ್ರ ಯಾವುದೇ ರೀತಿಯ ಶೇಖರಣೆ ವೆಹಿಕಲ್ ಸೇಲ್ ಮಾಡಬೇಕನ್ನಂಗಿತ್ತಂದ್ರೆ ಸ್ಕ್ರೀನ್ ಮೇಲೆ ಕಾಣುವಂಥದ್ದು ನಮ್ಮ ಯೂಟ್ಯೂಬ್ ಚಾನಲ್ ಸಂಬಂಧಪಟ್ಟಿದ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ. ಈ ನಂಬರ್ಗೆ ನೀವು ಯಾವುದೇ ಒಂದು ಕಾರಣಕ್ಕೂ ಕಾಲ್ ಮಾಡೋಕೆ ಹೋಗಬೇಡಿ. ನೀವು ಕಾಲ್ ಮಾಡಿದ್ರು ಕೂಡ ನಾವು ಕಾಲ್ ಪಿಕ್ ಮಾಡಲ್ಲ. ಸೇಲ್ಗಿರೋದು ಗಾಡಿದು ಒಂದು ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡ್ತೀವಿ ವೀಕ್ಷಕರೇ. ಇನ್ನು ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಯಾರಾದರೂ ನೋಡೋಕತ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ದಯವಿಟ್ಟು. ತುಂಬ ಜನ ವೀಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬೇ ಮಾಡ್ತಾ ಇಲ್ಲ. ಹಾಗೆ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ನಿಮ್ಮ ಫ್ರೆಂಡ್ ಯಾರಾದರೂ ಗಾಡಿ ಸೇಲ್ ಮಾಡ್ಬೇಕನ್ನೋಂಗಿತ್ತಂದ್ರೂ ಕೂಡ ಅವರಿಗೂ ಕೂಡ ನೀವು ಈ ವಿಡಿಯೋ ಶೇರ್ ಮಾಡ್ಬೋದು. ನಿಮ್ಮಿಂದ ಅವರಿಗೂ ನಾಲ್ಕು ಜನಕ್ಕೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಎಲ್ಲ ಏನೇನು ಡೀಟೇಲ್ಸ್ ಹೇಳಿದ್ರೆ ಅನ್ನೋದು ನಾವೊಂದು ಆಡಿಯೋ ಮುಖಾಂತರ ಪ್ಲೇ ಮಾಡ್ತೀನಿ, ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ.
ಸರ್ ನಮಸ್ತೆ.
ನಮಸ್ತೆ.
ಸರ್, ನಮಗೊಂದು Maruti Suzuki WagonR V X I car ಗಾಡಿ ಕಳಿಸ್ಕೊಟ್ಟಿದಾರಲ್ಲ ಸೇಲ್ಗಿರೋದು.
ಹೌದು.
ಏನೈತೆ ರೀ ಮಾಡಲು?
ಇದು ಟೂ ತೌಸಂಡ್ ಟ್ವೆಂಟಿ ಟೂ.
ಎರಡು ಸಾವಿರದ ಇಪ್ಪತ್ತೆರಡು ಮಾಡಲ್ ಐತ್ರಿ?
ಹೌದು.
ಓಕೆ, ತಾವು ಓನರ್ ಎಷ್ಟಿದ್ದಾರೆ ಗಾಡಿಗೆ?
ಎರಡು ಸಾವಿರದ ಇಪ್ಪತ್ತು ಸಿಂಗಲ್.
ಫಸ್ಟ್ ಓನರ್ಗೆ ಐತ್ರಿ ಗಾಡಿ, ಯಾರು ತೊಗೊಂತಾರೆ ಅವರು ಸೆಕೆಂಡ್ ಓನರ್ ಆಗ್ತಾರೆ.
ಹೌದು.
ರನ್ನಿಂಗ್ಲಿ ಎಷ್ಟು ಐತ್ರಿ ಸರ್ ಕಿಲೋಮೀಟ್ರ್ ಓಡಿರೋದು?
ಇಪ್ಪತ್ತೊಂದು ಸಾವಿರ ಓಡಿದೆ.
ಬರೀ ಇಪ್ಪತ್ತೊಂದು ಸಾವಿರ ಅಷ್ಟೇ ಹೊಡೈತ್ರಿ?
ಹೌದು, ಬರೀ ಇಪ್ಪತ್ತೊಂದು ಸಾವಿರ ಕಿಲೋಮೀಟ್ರ್ ಓಡಿದೆ.
ಓಕೆ, ಇದು ಜೆನ್ಯೂನ್ ರನ್ನಿಂಗು, ಶೋರೂಮ್ ರೆಕಾರ್ಡ್ ಐತ್ರಿ? ಪ್ರತಿಯೊಂದು ಕೂಡ ತಾವು ಶೋರೂಮಲ್ಲೇ ಸರ್ವಿಸ್ ಮಾಡಿಸಿದ್ರೆ ವೆಹಿಕಲ್?
ಪಕ್ಕ ಜೆನ್ಯೂನ್ ರನ್ನಿಂಗ್, ಪಕ್ಕ ಶೋರೂಮ್ ಹಿಸ್ಟ್ರಿ ಇದೆ.
ಓಕೆ ಸರ್, ಟೈರ್ ಕಂಡೀಷನ್ ಯಾವ ಥರ ಇಟ್ಟಿದ್ರೆ? ಫ್ರಂಟು ಬ್ಯಾಕ್ ಸೈಡ್ ಸ್ಟೆಪ್ನಿ ಇದೆ ಟೈರ್ ಕೂಡ?
ಅದು ನಿಮಗೆ ಬಂದ ಕಂಡೀಷನ್ ಇದೆ, ಏಯ್ಟಿ ಏಯ್ಟಿ ಪರ್ಸೆಂಟ್ ಇದೆ.
ಹ್ಞೂ ಹ್ಞೂ
ಸ್ಟೆಪ್ನಿ ಅನ್ಯೂಸ್ಡ್, ಯೂಸೇ ಮಾಡಿಲ್ಲ.
ಯೂಸೇ ಮಾಡಿಲ್ಲ ರೀ ಸ್ಟೆಪ್ನಿ?
ಹೌದು, ಇಲ್ಲ.
ಸರ್, ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಟಿಂಕರಿಂಗ್ ಕೆಲಸ, ಸಣ್ಣ ಪುಟ್ಟ ಮನೆ ಕೆಲಸ, ಸಣ್ಣ ಆ, ಗಾಡಿ ಮೇಲೆ ಕೇಸಸ್ ಆಗಿರ್ಬೋದು, ಈ ಥರ ಏನಾದರೂ ಸಣ್ಣ ಪುಟ್ಟ ಕೆಲಸ ಐತ್ರಿ?
ಏನಿಲ್ಲ ಸರ್, ಶೋರೂಮಿಂದ ಹೇಗೆ ಬಂದಿದೆ ಹಾಗೇ ಇದೆ.
ಓಕೆ, ಈ ಥರ ಯಾವುದೇ ಪ್ರಾಬ್ಲಮ್ ಇಲ್ಲ ರೀ ನಿಮ್ಮ ಕೈಯಲ್ಲಿ ಮಾತ್ರ ಶುದ್ಧ ಕ್ಲೀನ್ ಆ್ಯಂಡ್ ಕ್ಲಿಯರ್ ಐತ್ರಿ?
ಕ್ಲಿಯರ್ ಇದೆ.
ಓಕೆ, ಏನು ಬರುವಂಥದ್ದು ಮೈಲೇಜ್? ಅಂದರೆ ಪ್ಯೂರ್ ಪೆಟ್ರೋಲ್ ಮಾತ್ರನಾ, ಸಿ ಎನ್ ಜಿ ಈ ಥರ ಏನಾದ್ರು ಫಿಟ್ನೆಸ್ ಮಾಡಿಸಿದ್ರೆ ವೆಹಿಕಲ್ಗೆ?
ಇಲ್ಲ sir, pure petrol V X I.
ಹ್ಞೂ.
ನಿಮಗೆ ಟ್ವೆಂಟಿ ಮೈಲೇಜ್ ಬರುತ್ತೆ.
ಇಪ್ಪತ್ತರ ತನಕ ಬರ್ತೈತೆ ರೀ ಮೈಲೇಜು?
ಇಪ್ಪತ್ತರ ತನಕ ಬರುತ್ತೆ, ಹೌದು.
ಓಕೆ ಸರ್, ಈ ಗಾಡಿಗೆ ಇಂಟೀರಿಯರ್ ಎಲ್ಲ ಏನೇನು ಸಿಗ್ತೈತೆ ರೀ ತೊಗೊಂಡ್ರೆ ಫೀಚರ್ಸು?
ಇದರಲ್ಲಿ ನಿಮಗೆ ಡಬಲ್ ಏರ್ ಬ್ಯಾಗ್ ಬರುತ್ತೆ.
ಹ್ಞೂ.
ಎ ಬಿ ಎಸ್ ಬರುತ್ತೆ.
ಓಕೆ.
ಮತ್ತು ನಾಲ್ಕು power window, central lock, second key ಇದೆ.
ಹ್ಞೂ ಹ್ಞೂ.
ಇನ್ಬಿಲ್ಟ್ ಸಿಸ್ಟಮ್ ಇದೆ.
ಹ್ಞೂ.
ಚೆನ್ನಾಗಿದೆ ಗಾಡಿ.
ಓಕೆ, ಹಿಂದ್ಗಡೆ ರಿವರ್ಸ್ ಕ್ಯಾಮ್ರಾ ಆಗಿರ್ಬೋದು ಎಲ್ಲ ಇದೆಯಾ?
ರಿವರ್ಸ್ ಕ್ಯಾಮರಾದಲ್ಲಿ ಬರಲ್ಲ ವಿ ಎಕ್ಸ್ ಐಯಲ್ಲಿ.
ಹೌದಾ, ತಾವು ಎಕ್ಸ್ಟ್ರಾ ಫಿಟೆಡ್ ಮಾಡಿಸಿಲ್ಲ?
ಹಾಂ, ಇನ್ಬಿಲ್ಟ್ ಸಿಸ್ಟಮ್ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಕ್ಯಾಮರಾ ಬರಲ್ಲ.
ಓಕೆ ಸರ್, ಇದು ಗಾಡಿ ಸಂಪೂರ್ಣವಾಗಿ ಲೋನಲ್ಲಿ ಇರುವಂಥದ್ದು, ಫುಲ್ ಕ್ಯಾಶಲ್ಲಿ ಐತ್ರಿ?
ಈಗ ಫುಲ್ ಕ್ಯಾಶಲ್ಲಿದೆ.
ಹ್ಞೂ ಹ್ಞೂ
ಬೇಕಾದರೆ ಲೋನ್ ಬೇಕಾದರೆ ನಿಮಗೆ ಮೂರುವರೆ ಲಕ್ಷದಿಂದ ಮೂರು ಎಪ್ಪತ್ತೈದರವರೆಗೆ ಲೋನ್ ಮಾಡಿ ಕೊಡ್ತೀವಿ.
ಲೋನ್ ಕೂಡ ಸ್ಪೆಷಾಲಿಟಿ ಐತ್ರಿ ನಮ್ಮ ಕಡೆ?
ಹೌದು, ತಮ್ಮ ಕಡೆ ಇದೆ.
ಓಕೆ ಸರ್, ಅಂದರೆ ಎಲ್ಲಿ ತನಕ ಆಗುತ್ತೆ ಅಂದ್ರೆ ಲೋನು?
ಮೂರುವರೆ ಲಕ್ಷದಿಂದ ಮೂರು ಎಪ್ಪತ್ತೈದರವರೆಗೆ ಮಾಡಿ ಕೊಡ್ಬೋದು.
ಓಕೆ ಸರ್, ತಮಗೆ ಡೌನ್ ಪೇಮೆಂಟ್ ಎಷ್ಟು ಕೊಡ್ಬೇಕು?
ಪ್ರೊಫೈಲ್ಸ್ ಚೆನ್ನಾಗಿರಬೇಕು.
ಹಾಂ ಹಾಂ ಹಾಂ
ಹಾಂ.
ಅಂದರೆ ತಮಗೆ ಡೌನ್ ಪೇಮೆಂಟ್ ಎಷ್ಟು ಕೊಡಬೇಕು ಅಂತ?
ಹೌದು, ನಮಗೆ ಅಂದರೆ ನಿಮಗೆ ನಾನು ಇದಕ್ಕೆ ಈ ಗಾಡಿಗೆ ಐದು ಲಕ್ಷ ಇಪ್ಪತ್ತೈದು ಸಾವಿರ ಕೋಟ್ ಮಾಡ್ತಾ ಇದ್ದೀನಿ.
ಹ್ಞೂ ಹ್ಞೂ ಹ್ಞೂ.
ಮತ್ತು ಏನಾದರೂ ಸ್ವಲ್ಪ ಹೆಚ್ಚು ನೆಗೋಷಿಯಬಲ್ ಮಾಡ್ಬೋದು ಸಣ್ಣ.
ಓಕೆ ಸರ್, ತಾವು ರೇಟ್ ಕೋಟಿಂಗ್ ಮಾಡ್ತಿರೋದು ಐದು ಲಕ್ಷದ ಇಪ್ಪತ್ತು ಸಾವಿರ ಹೇಳಕತ್ತೀರಿ. ಲೋನ್ ಕೂಡ ಅವರಿಗೆ ಮೂರುವರೆ ಲಕ್ಷ ತನಕ ಲೋನ್ ಆಗುತ್ತೆ. ಮಿಕ್ಕಿದ್ದು ನಿಮಗೆ ಡೌನ್ ಪೇಮೆಂಟ್ ಕೊಟ್ಟರೆ ಸಾಕು, ಅಷ್ಟೆಲ್ಲ ಲೋನಲ್ಲಿ ಆಗುವಂಥದ್ದು.
ಹೌದು.
ಓಕೆ ಸರ್, ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗಲ್ಲಿ ಇರುವಂಥದ್ದು ರೀ, ಎಫ್ ಸಿ ಇನ್ಸೂರೆನ್ಸು?
ಎಲ್ಲ ಎಲ್ಲ ರನ್ನಿಂಗಲ್ಲಿದೆ.
ಎಷ್ಟು ಮಂತ್ ಐತ್ರಿ ಸರ್ ಇನ್ಸೂರೆನ್ಸು ರನ್ನಿಂಗು?
ಇನ್ಸೂರೆನ್ಸ್ ನಿಮಗೆ next year six month six ಮಂತ್ವರೆಗೆ ಇದೆ. ಇಪ್ಪತ್ತ ಮೂರು ಆರು ಎರಡು ಸಾವಿರದ ಇಪ್ಪತ್ತಾರರವರೆಗೆ ಇದೆ.
ಓಕೆ, ಗಾಡಿ ತೊಗೊಂಡ್ರೆ ಆರು ತಿಂಗಳ ತನಕ ಇನ್ಸೂರೆನ್ಸ್ ಸಿಗ್ತೈತೆ ರೀ. ಯಾಕಂದರೆ ಎಫ್ ಸಿ ಅಂತೂ ರನ್ನಿಂಗಲ್ಲಿ ಇರುವಂಥದ್ದು ಎರಡು ಸಾವಿರದ ಇಪ್ಪತ್ತೆರಡು ಮಾಡಲ್ಲ ಅನ್ಬೇಕು, ಹೌದಲ್ಲ?
ಹೌದು ಹೌದು ಹೌದು.
ಓಕೆ ಸರ್, ಅವರು ಸಿವಿಲ್ ಸ್ಕೋರ್ ಕರೆಕ್ಟ್ ಆಗಿತ್ತಂದ್ರೆ ಅವ್ರಿಗೆ ಲೋನ್ ಕೂಡ ಆಗುತ್ತೆ ರೀ.
ಆಗುತ್ತೆ, ಮೂರು ಎಪ್ಪತ್ತೈದು ನಾಲ್ಕು ಲಕ್ಷದವರೆಗೆ ಟ್ರೈ ಮಾಡ್ಬೋದು ಸಿಬಿಲ್ ಸ್ಕೋರ್ ಒಳ್ಳೆದಿದ್ದರೆ.
ಹ್ಞೂ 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 ಓಕೆ ಸರ್, ಇದರಲ್ಲಿ ಕೂಡ ನೆಗೋಷಿಯಬಲ್ ಆಗುತ್ತಲ್ಲ? ಫುಲ್ ಕ್ಯಾಶ್ಗೆ ಅಂದರೆ ಎಷ್ಟು ಹೇಳಿದ್ರೆ ರೇಟ್ ತಾವು?
ಒಂದು ಡೆಡ್ ಫೈನಲ್ ಒಂದು ಐದು ಲಕ್ಷ ಹತ್ತು ಸಾವಿರಕ್ಕೆ ಮಾಡಿ ಕೊಡ್ಬೋದು.
ಓಕೆ ಸರ್, ಇದು ಫೈನಲ್ ರೇಟ್ ಆಗುತ್ತಾ ಏನು ಹತ್ತಿರ ಬಂದರೆ ಇದರಲ್ಲಿ ಕೂಡ ಆನ್ ಟೇಬಲ್ ಹೆಚ್ಚು ಕಡಿಮೆ ಆಗುವಂಥದ್ದು?
ನಿಮ್ಮ ಸೈಡಲ್ಲಿ ಏನಾದರೂ ಬಂದರೆ ಸ್ವಲ್ಪ ನೆಗೋಷಿಯಬಲ್ ಇನ್ನೂ ಮಾಡೋಣ.
ಓಕೆ, ಮಾಡಿಕೊಡ್ತೀರಲ್ಲ?
ಕೊಡ್ತೀನಿ.
ಓಕೆ ಸರ್, ಲೋನ್ ಫೆಸಿಲಿಟಿಯಲ್ಲಿ ಆದರೂ ಕೂಡ ನಮ್ಮ ಕಡೆಯಿಂದ ಬಂದವರಿಗೆ ನೋಡಿ ಮಾಡಿ ಕೊಡೋ ಪ್ರಯತ್ನ ಮಾಡಿ ಸರ್.
ಖಂಡಿತ
ಫುಲ್ ಕ್ಯಾಶಲ್ಲಿ ಆದರೂ ಕೂಡ ನೋಡಿ ಮಾಡಿ ಕೊಡೋ ಪ್ರಯತ್ನ ಮಾಡಿ ಅಂತ ಹೇಳಿ ಕೇಳ್ತೀನಿ ತಮ್ಮಲ್ಲಿ.
ಖಂಡ್ ಖಂಡಿ ಖಂಡ್ ಖಂಡಿತ ಮಾಡ್ತೀನಿ, ಖಂಡಿತ ಮಾಡ್ತೀನಿ.
ಓಕೆ, ಇದು ಗಾಡಿ ಲೊಕೇಶನ್ ರೀ?
ಬರ್ರಿ. ಇದು ಪುತ್ತೂರು. ಪುತ್ತೂರು ಸಿಟಿಯಲ್ಲೇ ಇದೆ.
ಪುತ್ತೂರು ಟೌನ್ ಸರ್? ಹೌದಾ?
ಟೌನೇ. ಹ್ಞೂ.
ಹ್ಞೂ, ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಐತ್ರಿ?
ಇದೇ ಕಾಂಟ್ಯಾಕ್ಟ್ ನಂಬರ್.
ಓಕೆ, ಅಪ್ಡೇಟ್ ಮಾಡಿರ್ತೀವಿ, ಆದಷ್ಟು ನೋಡಿ ಮಾಡಿ ಕೊಡೋ ಪ್ರಯತ್ನ ಮಾಡಿ ಸರ್. Thank you.
ಖಂಡಿತ, thank you.